Hi friends, welcome back to my YouTube channel. ನಾನು ನಿಮ್ಮ ಮೇಘನಾ ಮಿಥುನ್. ತುಂಬ ದಿನ ಆಯಿತು, ತುಂಬ ತಿಂಗಳೇ ಆಯಿತು ನಾನು ವ್ಲಾಗ್ನ ಮಾಡಿದೆ. ಇವತ್ತು ಮತ್ತೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಇವಾಗ 8 ಓ ಕ್ಲಾಕ್ ಆಗಿದೆ. ಮಾರ್ನಿಂಗ್ ಒಂದು ಟೆಂಪಲ್ಗೆ ಹೊರಟಿದ್ದೀವಿ. ಅಮ್ಮ, ಅಪ್ಪ, ನಾನು, ಅಣ್ಣ, ಮಿಥುನ್, ಪಾಪು ಎಲ್ಲರೂ ನಮ್ಮ ಮನೆ ದೇವ್ರಿಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು. ತುಂಬ ದಿನ ಏನು ವರ್ಷನೇ ಕಳೆದಿತ್ತು ನಾವು ಯಾವುದೇ ಈ ಥರ ದೇವಸ್ಥಾನಗಳಿಗೆಲ್ಲ ಹೋಗ್ದಲೆ. ಇವತ್ತು ಹೋಗಿ ಬರೋಣ ಅಂತೇಳಿ ಅಣ್ಣ ಹೇಳ್ತಾ ಇದ್ದ. ಹೆಂಗೂ ಇವಾಗ ಒಂದು ಸ್ವಲ್ಪ ಸೀಸನ್ ಕಮ್ಮಿ ನಮ್ಮ ಕಡೆ, ಹಾಗಾಗಿ ಹೋಗಿ ಬರೋಣ ಅಂತೇಳ್ಬಿಟ್ಟು ರೆಡಿ ಆಗ್ತಾ ಇದ್ದೀನಿ. ತಲೆಯ ಒಂದು ಬಾಚಿಲ್ಲ, ಇನ್ನೆಲ್ಲ ರೆಡಿ ಆಗಿಬಿಟ್ಟಿದ್ದೀನಿ. ಮಿಥುನು ರೆಡಿ ಆಗ್ತಾರೆ, ಪಾಪುನು ರೆಡಿ ಮಾಡಿ ಕೂರಿಸಿದ್ದೀನಿ. ಹೋಗಬೇಕು. ಹಾಗೆ ತುಂಬ ದಿನ ಆಗಿತ್ತಲ್ವ ವ್ಲಾಗ್ ಮಾಡಿದೆ. ಹೆಂಗೂ ಟೆಂಪಲ್ಗೆ ಹೋಗ್ತಾ ಇದ್ದೀನಲ್ವ, ಇವತ್ತೇ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ, ಮತ್ತೆ ರೀಸ್ಟಾರ್ಟ್ ಮಾಡೋದು ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತೊಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗಾದರೆ ಇವತ್ತಿನ ಡೇ ನಮ್ಮದು ಹೇಗಿರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹೀಗೆ ನಂಗೆ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ ಹಾಗಾದರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ದಿಯಾ ಬನ್ನಿ ಇಲ್ಲಿ, ಅಲ್ಲಿ ನೋಡಿ, ಹಾಯ್ ಮಾಡಿ ಎಲ್ಲರಿಗೂ. ಬಾಯ್. ಹಾಯ್ ಮಾಡಿ ಕಂದ, ಹಾಯ್ ಮಾಡು,
ಹಾಯ್ ಮಾಡು, ಮಾಡಲ್ಲ ಬಾ,
ಹಾಯ್ ಮಾಡಿ, ಹಾಯ್ ಮಾಡು ಮಗನೇ.
ಏಯ್
ನೋಡಿ ಅಲ್ಲಿ ನೋಡಿ, ಹಾಯ್ ಇಲ್ಲ ಬಾಯ್ ಇಲ್ಲ.
ಸಿಟ್ಟು ಬೇಡವಾ?
ಸರಿ ಹಾಗಾದರೆ ಬನ್ನಿ. ಕೂದಲು ಚಂಡಿ ಇದೆ, ಏನಿಲ್ಲ, ಹಂಗೆ ತೆಗೆದು ಒಂದು ಕ್ಲಿಪ್ ಹಾಕೋತೀನಿ. ಕ್ಲಿಪ್ ಹಾಕ್ಕೊಂಡು ಹೊರಟ್ರೆ ಆಯಿತು. ಇವಾಗ ಮನೆಯಿಂದ ಹೊರಟ್ವಿ. ಹಿಂದೆ ನಾನು, ಅಮ್ಮ, ಅಪ್ಪ ಕೂತ್ಕೊಂಡಿದ್ವಿ. ಮುಂದೆ ಅಣ್ಣ ಹಾಗೆ ಮಿಥುನ್ ಕೂತ್ಕೊಂಡಿದ್ರು. ನಮ್ಮ ಮನೆಯಿಂದ ಟೆಂಪಲ್ಗೆ 2.5 ಅವರ್ ಜರ್ನಿ ಅಂತೆ. ಫಸ್ಟ್ ಟೈಮ್ ನಾನು ಹೋಗಿದ್ದು. ಹೋಗೋತ್ತಿಗೆ ಏನು ಅಷ್ಟೊಂದು ಟೈರ್ಡ್ನೆಸ್ ಅನ್ನಿಸ್ಲಿಲ್ಲ, ಬರೋತ್ತಿಗೆ ಮಾತ್ರ ಸ್ವಲ್ಪ ಟಯರ್ಡ್ ಅನ್ನಿಸ್ತು. ಸ್ವಲ್ಪ ಬಿಸಿಲಿತ್ತು ಬರೋ ಟೈಮಲ್ಲಿ, ಹೋಗೋ ಟೈಮಲ್ಲಿ ಚೆನ್ನಾಗಿತ್ತು. ಎಲ್ಲರೂ ಹೊರಟಿದ್ದೀವಿ ಇವಾಗ. ಹಾಗೆ ಚಿಕ್ಕಮಂಗ್ಳೂರಿಗೆ ರೀಚ್ ಆದ್ವಿ. ಚಿಕ್ಕಮಂಗ್ಳೂರಲ್ಲಿ ನಾವು ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ. ಮನೆಯಿಂದ 8 ಓ ಕ್ಲಾಕಿಗೆ 8:30ಗೇನೋ ಹೊರಟಿದ್ದಲ್ವಾ, ಅಷ್ಟು ಬೇಗ ತಿನ್ನೋಕ್ಕಾಗಲ್ಲ ಅಂದ್ಕೊಂಡು ಸುಮ್ಮನೆ ಆದ್ವಿ. ಆಮೇಲೆ ತಿಂಡಿ ತಿನ್ಕೊಂಡು ಹೋಗೋಣ, ಆಮೇಲೆ ಲೇಟ್ ಆದರೆ ಅಂತ ಅಂದ್ಕೊಂಡು ಹೋಟೆಲಲ್ಲಿ ನಿಲ್ಲಿಸಿದ್ವಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಇದು ಆರು, ಇದು ಆರು.
ಅಲ್ಲಿ ನೋಡಿ, ಏನು ಬೇಕು?
ಕೈಗೆ ಸಿಗಿಸ್ಕೊಂಡಿದ್ದೆ.
ದೋಸೆ. ಹಂಗಲ್ಲಿ ಬಿಡ್ಸ್ಕೊಂಡ್ಬಿಡೋಣ. ಕಾರಲ್ಲಿ ಕೂತಿದ ತಕ್ಷಣ ನಿದ್ದೆ.
ನಂತರ
ಅವಳಿಗೂ ಹಂಗೆ.
ನಾನು ಇಟ್ಕೋತೀನಿ.
ಬೇಡ ಬೇಡ ಬೇಡ.
ನಮ್ಮಪ್ಪ ಇಡ್ಲಿ ವಡೆ ಚಟ್ನಿ ತೊಗೊಂಡ್ರು, ನಾನು ನಮ್ಮಮ್ಮ ಬಿಸಿಬೇಳೆ ಬಾತ್ ತೊಗೊಂಡ್ವಿ. ತುಂಬ ದಿನ ಆಗಿತ್ತು ಬಿಸಿಬೇಳೆ ಬಾತ್ ತಿಂದಲೇ, ತುಂಬ ದಿನ ಏನು ತುಂಬ ತಿಂಗಳುಗಳೇ ಆಗೋಗಿತ್ತು. ನಮ್ಮನೇಲೆಲ್ಲ ಬಿಸಿಬೇಳೆ ಬಾತ್ ಮಾಡೋದು ತುಂಬಾ ಕಮ್ಮಿ, ಹಾಗಾಗಿ ಬಿಸಿಬೇಳೆ ಬಾತ್ ಇದೆ ಅಂದ್ರಲ್ವ ಅಂತೇಳ್ಬಿಟ್ಟು ಚೆನ್ನಾಗಿರುತ್ತೆ ಅಂತೇಳಿ ತೊಗೊಂಡೆ. ಏನಪ್ಪ ನಂಗೆ ಹೊರಗಡೆ ಹೋದಾಗ ಯಾವಾಗಾದರೂ ರೇರು ನಂಗೆ ಇಷ್ಟ ಆಗೋ ಫುಡ್ ಸಿಗೋದು. ಯಾವಾಗಲೂ ಅಷ್ಟೇ, ನಾನು ತುಂಬ ಸತಿ ಇದು ಮಾಡಿದ್ದೀನಿ, ನಂಗೆ ಇಷ್ಟ ಆಗೋ ಫುಡ್ ಸಿಗೋದೇ ಇಲ್ಲ. ನಾನು ಆಸೆಪಟ್ಟು ಇವಾಗ ಬಿಸಿಬೇಳೆಬಾತ್ ತೊಗೊಂಡೆ, ಚೆನ್ನಾಗಿರಲಿಲ್ಲ ಒಂಥರ, ಅದಕ್ಕೆ ಬಿಸಿಬೇಳೆಬಾತ್ ಪೌಡರೇ ಹಾಕಿರಲಿಲ್ಲ ಅನ್ನೋ ಫೀಲ್. ಒಳ್ಳೆ ಖಾರ ರುಬ್ಬ ಹಾಕ್ತಾರೆ, ಒಂದು ತರಕಾರಿ ಸಾರು ಮಾಡ್ತೀವಲ್ವ, ಆ ತರಕಾರಿ ಸಾರಿಗೆ ಅನ್ನನ ಮಿಕ್ಸ್ ಮಾಡಿ ತಿಂದಂಗಿತ್ತು. ನಾನು ಬೇರೆ ಕಡೆ ಬಿಸಿಬೇಳೆಬಾತ್ ತಿಂದಿದ್ದೀನಿ, ಒಳ್ಳೆ ಕ್ರೀಮಿಯಾಗಿ ಘಮ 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 ಅಂತ ಇರುತ್ತೆ, ಬಟ್ ಇಲ್ಲಿ ಚೆನ್ನಾಗೇ ಇರಲಿಲ್ಲ. ಆದರೂ ತೊಗೊಂಡಿದ್ದೀವಲ್ಲ, ಬೆಳಗ್ಗೆನೇ ಅನ್ನ ಸಾರು ತಿನ್ಕೊಂಡು ಹೋಗ್ತಾಯಿದ್ದೀನಿ ಅನ್ನೋ ಫೀಲಲ್ಲಿ ತಿಂತಾಯಿದ್ದೆ. ನಾನೇನು ಜಾಸ್ತಿ ತಿನ್ನಲ್ಲ, ಸ್ವಲ್ಪ ತಿಂದರೂ ನನ್ನ ಟೇಸ್ಟಿಗೆ ಕರೆಕ್ಟಾಗಿರಬೇಕು ಆ ಥರ ನಾನು. ಅದಕ್ಕೆ ಮಿಥುನ್ ನಾನೆಲ್ಲಾದರೂ ಹೊರಗಡೆ ಹೋದಾಗ ಹೋಟೆಲ್ಗೆ ತುಂಬ ಹೊತ್ತು ಹುಡುಕ್ತಾರೆ, ಯಾಕಂದರೆ ನಾನು ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ ಅಂತ ಇರ್ತೀನಿ ಅಂತ ಹೇಳ್ಬಿಟ್ಟು ರಿವ್ಯೂ ಎಲ್ಲ ನೋಡಿಬಿಟ್ಟು ಹೋಟೆಲ್ನ ಹುಡುಕ್ತಾ ಇರ್ತಾರೆ. ಇವಾಗ ಹೋಗಿ ಊಟ ಮಾಡಿ ದುಡ್ಡು ಕೊಡೋಕ್ಕೇನು ಬೇಜಾರಾಗಲ್ಲ, ಆದರೆ ಚೆನ್ನಾಗಿರಲ್ಲ ಅಂದಾಗ ದುಡ್ಡು ಕೊಡೋಕ್ಕೆ ಬೇಜಾರಾಗುತ್ತೆ. ಹಾಗೆ ಬೆಳಗಿನ ತಿಂಡಿ ಆಯಿತು. ನನ್ನ ಮಗಳನ್ನ ಬೇರೆ ನಾನು ಪಕ್ಕದಲ್ಲೇ ಕೂರಿಸ್ಕೊಂಡಿದ್ನ. ನನ್ನ ಮಗಳು ನೀರು ಕುಡಿಯೋದು, ವಡೆ ತಿನ್ನೋದು, ನೀರು ಕುಡಿಯೋದು, ವಡೆ ತಿನ್ನೋದು, ಹಾಗೆ ಮಾಡ್ತಾಯಿದ್ಲು. ತಿಂಡಿನೆಲ್ಲ ಮುಗಿಸ್ಕೊಂಡು ಮತ್ತೆ ಹೊರಟ್ವಿ. ಒಂಥರ ಬಯಲುಸೀಮೆ ಅಂತಾರಲ್ವ, ಆ ಥರ ಅಡಿಕೆ ತೆಂಗು ಹಾಗಿತ್ತು. ಇನ್ನೇನು ರೀಚ್ ಆದ್ವಿ. ಸೌಂಡ್ ಕಮ್ಮಿ ಕೊಡು. ಇವಾಗ ರೀಚ್ ಆದ್ವಿ. ಎಷ್ಟು ಗಂಟೆ ಜರ್ನಿನು?
2 hours.
2 hours journey. ಅಣ್ಣ ಅಂತೀನಿ, ಅಪ್ಪ ಅಮ್ಮ ಎಲ್ಲ ಹಣ್ಣು ಕೈ ತಗೊಳಕ್ ಹೋಗಿದ್ದಾರೆ. ಒಂದು ವರ್ಷದ ಮೇಲಾಯ್ತು ಅನ್ಸುತ್ತೆ ನಾವು ಈ ಥರ ಎಲ್ಲ ದೇವಸ್ಥಾನಕ್ಕೆ ಫ್ಯಾಮಿಲಿ ಟ್ರಿಪ್ ಬರ್ದಲೇನೆ.
ಒಂದು ವರ್ಷ ತನಕ ನಮ್ಮನ್ನೆಲ್ಲ ಕೂಡಾಕ್ಬಿಟ್ಟಿದ್ರು. ಸೊ ಹಾಗಾಗಿ ಈಗ ಹೋಗ್ತಾ ಇದೀವಿ. ಆ ಕೂಡಾಕಿರೋದ್ರಿಂದ ಹೊರಗೆ ಬಂದ್ಬಿಟ್ಟಿದೀವಿ ಇವಾಗ. ಹಾಗಾಗಿ
ರೀಚ್ ಆದ್ವಿ. ಇವಾಗ ರೀಚ್ ಆಗಿಬಿಟ್ಟು ದೇವಸ್ಥಾನ ನೋಡ್ಬೋದು ಹೆಂಗಿದೆ ಅಂತ ಹೇಳ್ಬಿಟ್ಟು. ಎಷ್ಟು ಲಕ್ಷಣವಾಗಿತ್ತು ದೇವರು ಅಂದರೆ ಒಂಥರ ನೋಡೋಕ್ಕೆ ಖುಷಿ ಆಗ್ತಿತ್ತು, ಅಷ್ಟು ಚೆನ್ನಾಗಿತ್ತು. ದೇವ್ರನ್ನ ನೋಡಿದ್ರೇ ಒಂಥರ ಮನಸ್ಸಲ್ಲೆಲ್ಲ ಒಂಥರ ಪೀಸ್ಫುಲ್ ಆಗಿರುತ್ತಲ್ವ, ಒಂಥರ ಚೆನ್ನಾಗಿ ಅನ್ನಿಸ್ತು, ಫೀಲ್ ಚೆನ್ನಾಗಿತ್ತು. ಹೋಗಿ ಚೆನ್ನಾಗೆಲ್ಲ ಬೇಡ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ರಶ್ಶು ಇರಲಿಲ್ಲ, ಆರಾಮಾಗಿ ಪೂಜೆ ಎಲ್ಲ ಆಯಿತು. ನೋಡ್ಬೋದು ನಮ್ಮಮ್ಮ ಎಷ್ಟು ಎಮೋಷ್ನಲ್ ಆಗಿ ಪೂಜೆ ಮಾಡ್ತಾರೆ ಅಂತ. ಈ ಒಂದು ವರ್ಷ ನಿಜವಾಗ್ಲೂ ನಮಗೆ ತುಂಬಾ ಯಾರಿಗೂ ಹೇಳೋಕ್ಕಾಗ್ದಿಲ್ದಿರೋ ಅಂಥ ಒಂದು ಸಿಚುವೇಶನ್ ಆಗಿತ್ತು.
ನಮಗೆ ಯಾಕೆ, ನಮ್ಮ ಮನೇಲೇ ಯಾಕೆ ಈ ಥರ ಆಯಿತು ಅನ್ನೋ ಕ್ವಶನ್ಸ್ ಎಲ್ಲ ಇತ್ತು. ತುಂಬ ನಮ್ಮಪ್ಪ ಅಮ್ಮ ಪೂಜೆ ಮಾಡ್ತಿದ್ರು, ದೇವರನ್ನೆಲ್ಲ ತುಂಬ ನಂಬ್ತಾಯಿದ್ರು. ಇದೊಂದು ಇನ್ಸಿಡೆಂಟ್ ಆದಮೇಲೆ ತೀರಾನೇ ನಾವು ದೇವಸ್ಥಾನಗಳಿಗೆಲ್ಲ ಹೋಗೋದು ಕಮ್ಮಿನೇ ಮಾಡಿಬಿಟ್ವಿ. ಅಂದರೆ ಒಂಥರ ನಂಬಿಕೆನೇ ಕಮ್ಮಿ ಆದಂಗೆ ಆಗಿಬಿಟ್ಟಿತ್ತು. ಆದರೂ ಮನುಷ್ಯರು ಮಾಡೋಕ್ಕೆ ದೇವ್ರು ಏನು ಮಾಡ್ತಾರೆ ಅನ್ನೋ ಕಾರಣಕ್ಕೆ ಮತ್ತೆ ದೇವಸ್ಥಾನಕ್ಕೆ ಹೋಗಿದ್ದೀವಿ. ಅದನ್ನೆಲ್ಲ ಕಳೆದು ಬರೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹೇಳ್ಬೋದು ಈಸಿಯಾಗಿ, ಕೆಲವೊಂದು ಸಿಚುವೇಶನ್ಗಳು ಒಬ್ಬೊಬ್ರು ಮನೇಲಿ ನಡೆದಿರುತ್ತೆ, ಅದೆಲ್ಲ ಏನು ಹೊರ್ಗೆ ಬರಬೇಕು, ನೀವೆಲ್ಲರ ಜೊತೆ ಸೇರಬೇಕು, ಹಾಗೆ ಹೀಗೆ ಅಂತೆಲ್ಲ ಈಸಿಯಾಗಿ ಹೇಳ್ತಾರೆ. ಬಟ್ ಅದನ್ನು ಫೀಲ್ ಮಾಡಿದವ್ರಿಗೆ ಅದ್ರ ಇದು ಗೊತ್ತಿರುತ್ತೆ. ಹಾಗೆ ಕೆಟ್ಟದೆಲ್ಲ ಕಳೆದು ಒಳ್ಳೆ ದಿನಗಳು ಆದಷ್ಟು ಬೇಗ ಬರಲಿ ಅಂತೆಲ್ಲ ಬೇಡಿಕೊಂಡು ಪೂಜೆ ಮಾಡಿಕೊಂಡು ಬಂದ್ವಿ. ನೋಡ್ಬೋದು ಶ್ರೀ ಅಂತರಘಟ್ಟಮ್ಮ ಮೂಲಸ್ಥಾನ. ಇಲ್ಲಿ ಕೋಳಿ ಕುರಿ ಎಲ್ಲ ಕೊಡ್ತಾರೆ. ನಾವು ಇವತ್ತು ಯಾರೋ ಕುರಿ ಕಟ್ ಮಾಡ್ತಾ ಇದ್ರು. ಪೂಜೆ ಎಲ್ಲ ಮುಗೀತು, ಗಾಳಿ ಪೂಜೆ ಎಲ್ಲ ಮುಗ್ಬಿಟ್ಟು ಇವಾಗ ಹೊರಡಬೇಕು. ಏನಿಲ್ಲ ಅಷ್ಟೇ, ತುಂಬ ಏನು ರಶ್ ಇರಲ್ಲ. ಇವಾಗ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ತುಂಬ ಹೊತ್ತು ಕ್ಯೂ ನಿಂತ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋದಕ್ಕೆ ಬೆಳಗ್ಗೆ ಹೋದರೆ ಮಧ್ಯಾಹ್ನ ಸಂಜೆ ಆಗುತ್ತಲ್ಲ, ಹಾಗೇನಿಲ್ಲ. ಇಲ್ಲೇನು ಜಾಸ್ತಿ ಜನ ಏನಿರಲ್ಲ, ಯಾವಾಗಲೂ ಅಷ್ಟೇ. ನಾನು ಆ್ಯಕ್ಚುಲಿ ಇದು ಫಸ್ಟ್ ಟೈಮ್ ಬಂದಿದ್ದು. ಬೇಲೂರಲ್ಲಿ ಒಂದು ಅಂತರಘಟ್ಟಮ್ಮ ಅಂತ ಇದೆ, ಬಟ್ ಇದು ಉದ್ಭವ ಸ್ಥಾನ ಅಂತ ಹೇಳ್ತಾರಲ್ವಾ, ಹಾಗೆ ಇದು. ಹಾಗಾಗಿ ನಾವು ಇಲ್ಲಿಗೆ ಬಂದಿರೋದು ಅಜ್ಜಂಪುರ. ನನ್ನ ಮದುವೆ ಆದಮೇಲೆ ಎಂತ ಹೇಳ್ತಾರೆ, ಮನೆ ದೇವ್ರಿಗೆ ಹೋಗಬೇಕಲ್ವಾ, ನಾವೆಲ್ಲೂ ಹೋಗಿರಲಿಲ್ಲ. ಅಂದರೆ ಇನ್ನೊಂದು ಮುನೇಶ್ವರ ಅಂತ ಇದೆ, ಅಲ್ಲಿಗೆ ಹೋಗಿದ್ವಿ, ಇಲ್ಲಿಗೆ ಬಂದಿರಲಿಲ್ಲ. ನಾವು ಬಂದಂಗೆ ಆಗುತ್ತಲ್ವಾ ಅಂತೇಳಿ ಬಂದ್ವಿ ಈ ಸರಿ.
ಮತ್ತೆ ಆರಾಮ.
ಮತ್ತೆ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಟೆಲಿಗೆ ಬಂದ್ವಿ ಚಿಕ್ಕಮಂಗ್ಳೂರಿಗೆ. ಚಿಕ್ಕಮಂಗ್ಳೂರಲ್ಲಿ ಬಂದು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಮಿಥುನ್ ಏನು ಕೇಳ್ತಿದ್ದಾರೆ ಅಂದರೆ, ಪೂಜೆ ದೇವಸ್ಥಾನ ಮುಗಿಸ್ಕೊಂಡು ಯಾರಾದರೂ ನಾನ್ ವೆಜ್ ಹೋಟೆಲಿಗೆ ಬರ್ತಾರಾ ಅಂತ ಹೇಳ್ಬಿಟ್ಟು. ನಾನು ಹೇಳ್ದಂಗೆ ಅಲ್ಲಿ ನಾನ್ ವೆಜ್ಜೇ ಕುರಿ ಕೋಳಿ ಎಲ್ಲ ಕೊಡ್ತಾರೆ, ಹಾಗಾಗಿ ಬರೋತ್ತಿಗೆ ನಾನ್ ವೆಜ್ ಊಟ ಮಾಡ್ಕೊಂಡು ಬಂದ್ವಿ.
ಬೇಡ ಬೇಡ, ಚೂರು ತಗ, ಚೂರು ತಗಲ್ಲ, ಬೇಡ ಮನೆ ನೋಡಲ್ಲಿ ಊಟ ಬಂತು. ಬಾ ಈ ಕಡೆ, ಬಾ ಈ ಕಡೆ ಬಾದಿಯಾ.
ಬಿರಿಯಾನಿ ತಿನ್ನೋಣ ಅಂತ ಹೇಳ್ತಿದ್ದ ಅಣ್ಣ. ಅಯ್ಯೋ, ಈ ಬಿಸಿಲಲ್ಲಿ ತಿರುಗಾಡಿ ಬಿರಿಯಾನಿ ತಿನ್ನೋಕೆ ಕಷ್ಟ, ಬೇಡ, ಮೀನು ಊಟಕ್ಕೆ ಎಲ್ಲಾದರೂ ಹೋಗೋಣ ಅಂದ್ಕೊಂಡು ಮೀನು ಊಟಕ್ಕೆ ಬಂದಿದ್ದೀವಿ. ಇಲ್ಲಿ ಮೀನೂಟ ಬಾಳೆ ಎಲೆ ಮೀನೂಟ.
ಇದು ಮರ್ವಾಯಿ ಸುಕ್ಕ. ಬಟ್ ಏನೇ ಆದರೂ ಮಂಗಳೂರು ಸ್ಟೈಲಲ್ಲಿ ಇರಲಿಲ್ಲ ಮರ್ವಾಯಿ ಸುಕ್ಕ. ಊಟ ಸಖತ್ತಾಗಿತ್ತಮ್ಮ.
ಫುಡ್ ಪ್ಯಾಲೇಸ್ ಕನೇಚ.
ಊಟ ಸಖತ್ತಾಗಿತ್ತಂತೆ, ಅದಕ್ಕೆ ನಾವು ಅಮ್ಮ ಹೊಟ್ಟೆ ತುಂಬಿ ಒಂದು ಐಸ್ ಕ್ರೀಮ್ ತಿಂತಾ ಇದ್ದೀವಿ.
Hello hello, chance chance chance, hello.
ಕೊಂದಮ್ಮ ಹೋಗ್ಲಿ ಬಿಡಿ ಮುದ್ದು. ಎಲ್ಲಿಗಪ್ಪ ಆಯ್ತು? ಎಲ್ಲಿಗಪ್ಪ ಆಯ್ತು ಮಗ್ನೆ? ಮೀಯಾಗೆ ಅಪ್ಪ ಆಗಿದೆ ನೋಡ್ದ ನೀನು? ನೋಡಿ ಅಲ್ಲಿ. ಮೆಟ್ಲಲ್ಲಿ ಕೆಳಗೆ ಮೇಲೆ ಕೆಳಗೆ ಮೇಲೆ ಹೋಗಿ ಬರ್ತಾ ಹಂಗೆ ಸ್ವಲ್ಪ ಕುಕ್ಕರಿಸ್ಕೊಂಡಂತೆ. ಹೋಗ್ಲಿ ಬಿಡಿ. ಅಲ್ಲೆಲ್ಲರಿಗೂ ಹಾಯ್ ಮಾಡಿ. ದಿಯಾ ಎಲ್ಲಿ, ದಿಯಾ ಎಲ್ಲಿ ಅಂತ ಕೇಳ್ತಾರೆ. ದಿಯಾ ಎಲ್ಲಿ, ದಿಯಾ ಎಲ್ಲಿ? ನಿನ್ನ ಹೆಸ್ರೇನು ಮಗ್ನೆ? ಜಾಣ ಅಲ್ಲ ನೀನು ಹೇಳ್ಬೇಕು ಮಗನ. ಬಂಗಾರ. ಸರಿ, ಸಮಾಧಾನ ಮಾಡಿ ಮತ್ತೆ ಸಿಗ್ತೀನಿ. ಇದು ತೆಗ್ದಿಡೋಣ. ಏನು ಮಾಡ್ತೀರಾ? ಮಾಡ್ತೀರಾ? ಇದು ಲಿಪ್ಸ್ಟಿಕ್ಕಾ? ಓ ಮಮ್ಮಿ ಲಿಪ್ಸ್ಟಿಕ್ಕು, ನಾನೇನೋ ಆಯಿತು ಅನ್ಕೋಬಿಟ್ನಲ್ಲಪ್ಪ. ಹ್ಞೂ, ಅಲ್ಲಿ ನಿಂತ್ಕೊಂಡು ಮಾಡಿ. ಹಾಂ, ಚೇರ್ ಹಾಕೊಂಡು ಕೂತ್ಕೊಳ್ಳಿ. ಜಾಣ. ಹ್ಞೂ, ಏನು ಚಿನ್ನ, ಬಾ ಇಲ್ಲಿ ನೋಡ್ತೀನಿ. ಓನಮ್ಮ ಬಾ ಇಲ್ಲಿ. ಎಲ್ಲಿಗೆ ನೋವಾಯ್ತಾ? ನೋವಾಯ್ತಾ? ಎಲ್ಲಿಗೆ ನೋವಾಯ್ತು ಹೇಳು? ಇವಾಗ ಸ್ವಲ್ಪ ಹೊತ್ತಾಯಿತು ಮನೆಗೆ ಬಂದುಬಿಟ್ಟು. ಒಂದು ನಿಮಿಷ, ಯಾಕೋ ತುಂಬ ಈ ಟೈಪೋಡು ಏನು ಇಲ್ದಲೆ ವೀಡಿಯೋ ಎಲ್ಲ ಮಾಡೋಕ್ಕೆ ಕಷ್ಟ. ತುಂಬ ದಿನ ಆಯ್ತಲ್ವ ನನ್ನ ವೀಡಿಯೋಸ್ ಏನು ಮಾಡ್ದಲೆ, ಹಾಗಾಗಿ ಟ್ರೈಪೋಡೆಲ್ಲ ಎಲ್ಲಿಟ್ಟಿದ್ದೀನಿ ಅಂತಲೇ ಗೊತ್ತಿಲ್ಲ. ಇವತ್ತು ಬೆಳಗ್ಗೆ ಹಾಗೆ ಅಂದ್ಕೊಂಡು ತುಂಬ ದಿನ ಆಯ್ತಲ್ವ ನಾನು ವ್ಲಾಗು ಮಾಡ್ದಲೆ, ವ್ಲಾಗ್ ಮಾಡೋಣ ಅಂತೇಳಿ ಅಂದ್ಕೊಬಿಟ್ಟು ವ್ಲಾಗ್ ಮಾಡಿದ್ದು. ಪ್ಲ್ಯಾನ್ ಏನಿರಲಿಲ್ಲ, ಇಲ್ಲಾಂದರೆ ಟ್ರೈಪೋಡೆಲ್ಲ ರೆಡಿ ಮಾಡಿಟ್ಕೊಂಡು ವೀಡಿಯೋ ಮಾಡೋಕ್ಕೆ ರೆಡಿ ಆಗಿಬಿಡ್ತಿದ್ದೆ.
ನೋಡೋಣ, ಇನ್ಮೇಲೆ ಡೈಲಿ ವ್ಲಾಗ್ನ ಹಾಕೋಕ್ಕೆ, ಡೈಲಿ ಆಗಲಿಲ್ಲ ಅಂದರೂ ವೀಕ್ಲಿ 2 ಡೇಸ್ ಆದರೂ ಒಂದು ವ್ಲಾಗ್ನ ಮಾಡಿ ಹಾಕೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಇನ್ನು ಶಾಪಲ್ಲೂ ಸ್ವಲ್ಪ ಫ್ರೀನೇ, ಇನ್ನೂ ಬ್ಯುಸಿ ಇರಲ್ಲ, ಯಾಕಂದರೆ ಸೀಸನ್ ಇರಲ್ಲ ಅಂತ ಹೇಳಿದ್ನಲ್ವಾ. ಶಾಪಲ್ಲೂ ಸ್ವಲ್ಪ ಫ್ರೀನೇ ಇರ್ತೀನಿ, ವ್ಲಾಗ್ ಮಾಡಿ ಹಾಕ್ತೀನಿ. ಚೆನ್ನಾಗಾಯಿತು ಪೂಜೆ ಎಲ್ಲ ಇವತ್ತು, ಚೆನ್ನಾಗಾಯಿತು. ದೊಡ್ಡ ಟೆಂಪಲ್ ಏನಲ್ಲ, ಹಂಗೆ ತುಂಬ ಜನನೂ ಏನಿರಲ್ಲ, ಬೇಗ ಪೂಜೆ ಎಲ್ಲ ಮುಗೀತು. ಹೋಗಿ ಬರೋದೇ ಒಂಥರ ಸುಸ್ತು. ಆದರೂ ತುಂಬ ಸೆಕೆ, ಬಿಸಿಲು ಟೈಮಲ್ಲಿ ಹೋದರೆ ಇನ್ನೂ ಒಂಥರ ಟೈರ್ಡ್ನೆಸ್ಸು. ಇವಾಗೇನು ಅಷ್ಟೊಂದು ಬಿಸಿಲು ಇಲ್ಲ ಅಲ್ಲ, ತಣ್ಣಗೆ ಇತ್ತು, ಹೋಗಿ ಬಂದ್ವಿ. ಇನ್ನೇನಿಲ್ಲ, ಮಿಥುನವ್ರು ಬಂದ ತಕ್ಷಣ ಶಾಪಿಗೆ ಹೋದರು. ಹಂಗೆ ನಾನು ಬರಲ್ಲ, ನಾನು ರೆಸ್ಟ್ ತಗೋಬೇಕು, ನಾನು ಬರಲ್ಲ ಅಂತೇಳಿ ಮಿಥುನ್ನ ಕಳಿಸ್ದೆ. ಇನ್ನೇನಿಲ್ಲ, ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಇವತ್ತಿನ ಡೇನ ಮುಗಿಸ್ಕೊಂಡ್ರೆ ಆಯಿತು. ಇನ್ನು ನಾಳೆ ಶಾಪಿಗೆ ಹೋಗಬೇಕು. ಮತ್ತು ನಮ್ಮ ಡೈಲಿ ರೊಟೀನ್ಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಓಕೆ, ಹಾಗಾದರೆ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಗೆ ಇವತ್ತಿನ ವ್ಲಾಗ್, ಪುಟ್ಟ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಬಾಯ್ ಮಾಡಿ ಚಿನ್ನ. ನೋಡಿ ಇಲ್ಲಿ ಅಳ್ತಾ ಉಂಟು ಪೋ ಅಯನ್ ಮಾಡುತ್ತಂತೆ. ಬಾಯ್ ಮಾಡು ಚಿನ್ನ.